Adivasi Karnataka.
ಇದು ಮೂಲ ನಿವಾಸಿಗಳ ಧ್ವನಿ.
ಒಂದು ಟ್ಯಾಂಕರ್ ನೀರನ್ನ ಮೂರು ದಿವ್ಸಕ್ಕೊಂದ್ಸತಿ ಬಿಡ್ತಾರೆ. ನಮ್ಮ ಮನೆ ಮನೆ ತಕ್ಕ ನಿಲ್ಯಾಕೆ ಕೊಡಬೇಕು. ರೋಡ್ಗಳಿಗೆ ನೋಡು, ಇದೇ ಪ ನಮ್ಮೂರು ಪುಟ್ಟರಾಜಣ್ಣರು ಗೆದ್ದಿ ಅರ್ಧ ಬರ್ಧ ರೋಡ್ ಮಾಡಿಬಿಟ್ಟವ್ರೆ ಇಲ್ಲಿಗೆ.
ರೋಡ್ ಇಲ್ಲ ಇಲ್ಲಿ.
ಎಲ್ಲಿ ರೋಡು?
ಇದೇ ಇದೇ ರೋಡು, ಇದೇ ರೋಡು.
ಹಾ, ಇದೆ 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 ರೋಡು.
ಹೀಗೆ ಬರ್ಬೇಕಾ ನೀವು?
ಹಾಂ, ಇಲ್ಲೇ ಬರ್ಬೇಕು ನಾವು.
ಹೆಂಗಪ್ಪ ಇಲ್ಲಿ ಬರೋದು ನಾವು?
ಇಲ್ಲಿ ಬರೋಕ್ಕಾಗಲ್ಲ. ಓ, ಇದು ನಮಗೆ ಹೊಲ ಇಲ್ಲ, ಮನೆ ಇಲ್ಲ, ಕೂಲಿ ಮಾಡಬೇಕು, ತಿನ್ನಬೇಕು, ಏನು ಆಧಾರನೂ ಇಲ್ಲ ನಮಗೆ. ಸ್ವಂತ ಭೂಮಿಗಳಿಲ್ಲ, ಮನೆ ಕಟ್ಕೊಳಕ್ಕೆ ಆಸ್ಪತ್ರೆ ಮಾಡಿಸ್ಕೊಳ್ಳೋಕ್ಕೆ ಸ್ವಂತ ಭೂಮಿ ಅಲ್ಲ ಇದು. ನಮ್ಮ ತಾತನ ತಾತಕ್ಕನ ಕಾಲದಿದ್ದು ಈ ಜಾಗಕ್ಕೆ ಮನೆ ಕಟ್ಕೊಂಡಿದ್ದೀವಿ.
ಅದು ಒಂಥರ ಇಲ್ಲ
ಇದು ನಿಮ್ಮ ಸ್ವಂತ ಅಲ್ವಾ ಇದು?
ಹ್ಞೂ, ಅಲ್ಲ,
ಇಲ್ಲ, ಸ್ವಂತ ಇಲ್ಲ, ಎಲ್ಲ ಬೇರೆದು, ನಮ್ಮ ತಾತರ್ದು.
ತಾತಕ್ಕನ ಕಾಲದಿದ್ದು ಭೂಮಿ, ಅದ್ರಾಗೆ ಇಷ್ಟು ಮನೆ ಕಟ್ಕೊಂಡಿದ್ದೀವಿ.
ಹಾಂ, ಸರ್ಕಾರನೂ ಕೊಡಲಿಲ್ಲ
ಸರ್ಕಾರನು ಕೊಟ್ಟಿಲ್ಲ ನಮ್ಗೆ.
ಅದು ಸರ್ಕಾರದಿಂದ ಏನು ಸೌಲಭ್ಯನೂ ಕೊಡಲಿಲ್ಲ. ಬಟ ಇರೋ ತಾವು ನಮಗೆ ಸೌಲಭ್ಯ ಕೊಟ್ಟು ಮನೆಗಳಿಗೆ ಜಾಗ ಕೊಟ್ಟು ನಮ್ಮ ಖಾತೆ ಕಂದಾಯಕ್ಕೆ ರೆಡಿ ಮಾಡಿಕೊಡ್ರಿ.
ಎಲ್ಲ ಊರಲ್ಲಿ ಅಂತ ಜನ ಮಾಡಾರ, ನಾವೇನ್ ಪಾಪ ಮಾಡಿದೋ?
ಎಲ್ಲ ಊರ ಕಡೆನೂ ಅನುಕೂಲ ಮಾಡಿಕೊಟ್ಟಾರೆ ಈ ನಮ್ಮ ಕಾಡು ಜನರ ಜನರಿಗೆ.
ನಮ್ಗೇನು ಕೊಟ್ಟಿಲ್ಲ.
ನಮಗೇನಿಲ್ಲ, ಸೊಪ್ಪು ಕಾಡನ್ನೇ ತರೋದು, ಕೂಲಿ ಮಾಡೋದು, ತಿನ್ನೋದು, ಹಿಂಗೆ ವನವಾಸ ಹತ್ಕೊಂಡು ಈ ಕಾಡಿನಲ್ಲಿ ವಾಸದಲ್ಲಿ ಕಾಡು ಮಗ್ಲಾಗಿ ಇದ್ದೀವಿ.
ಕರೆಂಟು ಮನೆಗೆ?
ಮನೆಗೆ ಕರೆಂಟು ಇಲ್ಲ. ಅದು ಮೂರು ವರ್ಷ ಆಯಿತು, ಒಂದು ಬಲ್ಪ್ ಹಾಕಿ ಬಂದು ನೋಡ್ತಾನೆ ಇಲ್ಲ.
ಕರೆಂಟು ನೋಡಲ್ರಿ ಇಲ್ಲಿ, ಕರೆಂಟು ಬರಲ್ಲ ಇಲ್ಲಿ.
ಕರೆಂಟೇ ಇಲ್ಲ, ಕರೆಂಟು ಇಲ್ಲ,
ಮತ್ತ ಜಾಸ್ತಿ ಈ ಕಡೆ.
ಹಾಂ, ಚಿರತೆಗಳು ಜಾಸ್ತಿ.
ಏನೂ ಇಲ್ಲ.
ಹಾ, ಚಿರತೆಗಳೇ ಜಾಸ್ತಿ ಇಲ್ಲಿ ಇರೋದು.
ಹ್ಞೂ, ಕರಡಿ ಆಡುಗಳನ್ನ ನಾಯಿ ಹಿಡ್ಕೊಂಡು ಮೊನ್ನೆ ಒಂದು ಆಡು ಸತ್ತೋಯ್ತು.
ನಾಯಿ ಇಟ್ಕೊಂಡು ಮನ್ ಮನೆಗೆ ಮನ್ ಮನೆಗೆ ನುಗ್ತವೆ.
ಅವರು ತಂದಿದ್ದು ಸಾಕೊಂಡಿದ್ರು,
ಹಾಂ,
ಹ್ಮ್ ನಮ್ಮ ಮಕ್ಳು ಮರಿ ಎತ್ಕೋದ್ರೆ ಏನಪ್ಪ ಮಾಡೋದು ಇಂಥ ಸಡ್ಗಳು ನಾವು?
ಒಂದೊಂದು ಆಡು ಸಾಕೊಂಡಿದ್ರು, ಅದು ತಿನ್ಕೋತು. ಏನೂ ಇಲ್ಲ ಆಧಾರ. ಈ ಕುರಿನಿಂಗ ರೆಡ್ಡಿ ಸೇರ್ಕೊಂಡು ನಮ್ಗೆ ಏನು ಆಧಾರನೂ ಕೊಡ್ತಾ ಇಲ್ಲ. ಸರ್ಕಾರ ಬಂದು ನೋಡ್ತಾ ಇಲ್ಲ, ಕಣ್ಗಾಣ್ತಾ ಇಲ್ಲ.
ರೇಷನ್ ಕಾರ್ಡು, ಆಧಾರ್ ಕಾರ್ಡ್ ಎಲ್ಲ
ನಾವು ಪಂಚಾಯತ್ಗೆ ಒಳಗೆ ಮಾಡಿಸ್ಕೊಂಡು,
ಯಾರು ನಮ್ಮ ಒಬ್ಬೊಬ್ರು
ಐತೆ?
ಹದಿನಳ್ಳಿ ಪಂಚಾಯತ್ಗೆ ಒಳಗೆ ನಾವು ಓಡಾಡಿ ಮಾಡಿಸ್ಕೊಂಡು ಇದ್ದೀವಿ. ಅದ
ಎಲ್ಲರಿಗೂ ಐತಾ?
ಒಬ್ರಿಗವೆ, ಒಬ್ಬೊಬ್ರಿಗಿಲ್ಲ, ಒಬ್ಬೊಬ್ರಿಗಿಲ್ಲ ಅಷ್ಟೇ.
ಒಬ್ಬರಿಗದೇ ಒಬ್ರಿಗಿಲ್ಲ,
ಇಲ್ಲಿ ಒಬ್ಬೊಬ್ರಿಗವೆ, ಒಬ್ಬೊಬ್ರಿಗಿಲ್ಲ.
ಒಬ್ರಿಗಿಲ್ಲ. ಅದ ನಮ್ಮ ಸರ್ಕಾರದಿಂದ ಏನು ಸೌಲಭ್ಯ ಕೊಡಬೇಕು.
ವಯಸ್ಸು ವಯಸ್ಸಾಗಿರೋರಿಗೆ ಪಿಂಚಣಿ ಅವೆಲ್ಲ?
ನನಗೆ ವಯಸ್ಸು ಆಗದೆ ನನಗೆ ಪಿಂಚಣಿ ಬರ್ತದೆ.
ಹ್ಞೂ, ಮಿಕ್ದವ್ರಿಗೆ
ನಿಂತವ್ರಿಗೆ ಬರ್ತದೆ, ಅಜ್ಜಿ ಬರ್ತದೈತೆ.
ಮಿಕ್ತೋರು ಆ ತಾತಂಗೆ ಬರ್ತದೆ, ಅಜ್ಜಿಗೆ ಬರ್ತದೆ, ಮೂಗನ್ಗೆ ಬರ್ತದೆ, ಒಂದು ನಾಲ್ಕು ಜನಕ್ಕೆ ಬರ್ತದೆ, ಒಂದು ಮೂ ಐದು ಜನಕ್ಕೆ.
ಮಿಕ್ದವ್ರು ಯಾರಿಗೂ ಇಲ್ಲ.
ಇನ್ನ ಯಾರಿಗ
ಇನ್ಯಾರು ಮಿಕ್ದವ್ರಿಗೆ ಯಾರಿಗೂ ಇಲ್ಲ, ಐದು ಜನಕ್ಕೆ ಬರ್ತದೆ.
ಒಂದು ಐದು ಜನಕ್ಕೆ ಬರ್ತದಿಲ್ಲ ಅಷ್ಟೇ.
ಲೆಕ್ಕ ಕರೆಕ್ಟಾಗಿ ಹೇಳ್ತಾ ಇದ್ದೀನಿ.
ಗೆದ್ದವ್ರು ಯಾರ ಬಂದ್ಬಿಟ್ಟು ಇಲ್ಲಿ ಅದು ಮಾಡಿಸ್ತೀನಿ.
ಅದು ಗೆದ್ದವ್ರೆ ಬಂದು ಅರ್ಧಕ್ಕೆ ರೋಡ್ ಮಾಡಿ ಬಿಟ್ಟಿರೋದು.
ಹ್ಞೂ,
ಅದು ಮಾಡಿಸ್ತೀವಿ, ಇದು ಮಾಡಿಸ್ತೀವಿ, ಇಲ್ಲಿ ಹಾಕ್ಸ್ಕೊಡ್ತೀವಿ, ಅದು ಮಾಡ್ಕೊಡ್ತೀವಿ ಅಂದರು.
ಬಿಟ್ಟಿರೋದು ಅಲ್ಲಿ ಬರ್ತಾರೆ ಮಾಡಿ
ನೆನ್ನೆ ಬಿಟ್ಟಾರೆ, ಮೂರು ದಿವಸ ನೀರು ಬಿಡಲ್ಲ ಟ್ಯಾಂಕರ್ಗೆ.
ಅಂಗನವಾಡಿ ರೇಷನ್ ಇದೆ.
ಅಂಗನವಾಡಿ ರೇಷನ್ಗೆ ಮಕ್ಕಳಿಗೆ, ಸಣ್ಣ ಸಣ್ಣ ಮಕ್ಕಳುಗಳಿಗೆ, ಬಂತಿ ಬಸ್ರೀರಿಗೆ ರೇಷನ್ ಕೊಡ್ತಾರೆ.
ಹಾಂ ಹಾಂ,
ಅದು ಫೋನ್ ಮಾಡಿ ಕರೆದು ಬಂದ್ರಿ ಇಸ್ಕೊಂಡೋಗ್ರಿ.
ಎಷ್ಟು ದೂರ ಇಲ್ಲಿಂದ ಅದು?
ಅದು ಮತ್ತೆ ಇದು
ಮತ್ತ
ಮತ್ತು
ಹ್ಞೂ ಅಲ್ಲಿಗೋಗಿ ಇಸ್ಕೊಂಡು ಬರ್ತಾರೆ.
ಒಂದೂವರೆ ಕಿಲೋಮೀಟ್ರ್ ಆಯಿತಾ?
ಹ್ಞೂ, ಒಂದು ಕಿಲೋಮೀಟ್ರ್ ಆಯ್ತದೆ, ಅರ್ಧ ಕಿಲೋ ಅರ್ಧ ಒಂದು ಕಿಲೋಮೀಟ್ರ್ ಆಗಲ್ಲ, ಅರ್ಧ ಕಿಲೋಮೀಟ್ರ್ ಆಯ್ತದೆ.
ರೋಡ್ ಚೆನ್ನಾಗೈತಾ ಅಲ್ಲಿ? ರೋಡ್ ಚೆನ್ನಾಗೈತಾ?
ರೋಡ್ ಇಲ್ಲ, ಒಂದು ಬೈಲಾಗೆ ಹಂಗೆ ಸೀಳ್ದಾರಿ ರೋಡ್ ಹೋಗಿ ಇಸ್ಕೊಬರ್ತಾರೆ.
ಕಾಡು ದಾರಿ ಅದನ್ನು.
ಹ್ಮ್ ಅದೇ ಮಣ್ ರೋಡ್ ಮಣ್ ರೋಡ್ ನೋಡು ಅವ್ರ ಊರಿಗೆ.
ಹಾಂ, ಮಣ್ಣು ರೋಡು ಅಯ್ಯಕ್ಕಾದೆ ಲಾಸ್ಟ್ ಹೊಲ್ದೆಲ್ಲ ಹಾಕಿದ್ವಿ ನೋಡಿ.
ಹ್ಞೂ
ಲಾಸ್ಟ್ ರೋಡ್ಗೆ ಹೋಗಿ ಹೋಗಿ ಇಷ್ಟಿಷ್ಟು ಮೊಟ್ಟೆ ಅಕ್ಕಿ ಅಂತೆ, ಬೇಳೆ ಅಂತೆ, ಬದನೆಕಾಯಿ ಅಂತೆ, ಅದೇನು ಫುಡ್ ಅಂತೆ ಇಷ್ಟು ಬಂದು ಆ ಮಕ್ಳಿಗೆ ಕೊಡ್ತಾರೆ.
ಹಾಂ
ಆ ಅಂಗನವಾಡಿ ಮೇಡಮ್ ಅವರು ಫೋನ್ ಮಾಡ್ತಾರೆ.
ಹ್ಞೂ
ಆ ಅಂಗನವಾಡಿ ಮೇಡಮ್ ಅವರು ಬಂದು ಮಕ್ಕಳವೇ ಮರಿಯವೇ ಸಣ್ಣವೇ ದೊಡ್ಡವೇ ಬಂದು ನೋಡಲ್ಲ, ಅವರು ಬಂದು ನೋಡಲ್ಲ, ಏನು ಎತ್ತಮ್ಮ ನೋಡೋದಿಲ್ಲ.
ಏನು ಏನು ಚೆಕ್ ಮಾಡ್ಕೊಂಡು ಹೆಂಗೆ ಏನಂತ ಏನು ಮಾಡೋದಿಲ್ಲ. ಫೋನ್ ಮಾಡಿ ಕರೆಸ್ತಾರೆ, ಹೋದ್ರು.
ಹೇಳಿ ಮಾಡ್ಕೋ ಸರಿಯಾಗಿ. ಏನು ಹೋಟ್ಲಾಗ ಗೆದ್ದಿರೋರು ಅಷ್ಟೇ, ಇಲ್ಲೇನಾಗದೆ ಅಟ್ಟಿ ಏನು ಸತ್ತವ್ರ ಬದುಕವ್ರ ನೋಡೋರಿಲ್ಲ.
ಹಾಂ, ನೋಡೋರಿಲ್ಲ. ಬಂದು ಓಟಿಗೆ ಮಾತ್ರ ನನ್ಗೆ ಓಟ್ ಹಾಕ್ರಿ ಗೆಲ್ಸ್ರಿ ಅಂತಾರೆ.
ಹಾಂ, ನಂಗೆ ಓಟ್ ಓಟ್ ಹಾಕುವಾಗ ಹಾಕ್ರಮ್ಮ, ನಿಮ್ಗೆ ಅದು ಮಾಡಿಸ್ಕೊಡ್ತೀವಿ, ನಿಮ್ಗೆ ಇದು ಮಾಡಿಸ್ಕೊಡ್ತೀವಿ, ಬೇಳೆಕಾಳು ಮಾಡಿಸ್ಕೊಡ್ತೀವಿ, ಬದ್ನೆಕಾಯಿ ಮಾಡಿಸ್ಕೊಡ್ತೀವಿ ಅಂತ ಹೇಳ್ತಾರೆ.
ಅವ್ರ ಕೆಲಸ ಗೆಲ್ಲ ಗಂಟ, ಅವ್ರ ಕೆಲಸ ಗೆದ್ಮೇಲೆ ಯಾವುದಿಲ್ಲ.
ಅವ್ರು ತಿರ್ಗಾ ಬಂದು ನೋಡಲ್ಲ ನಮ್ಮನ್ನ, ಹೆಂಗಿದ್ದೀರಾ ನೋಡಲ್ಲ.
ನೋಡಪ್ಪ, ಈ ಪರಿಸ್ಥಿತಿಲಿ ಅವರೇ ಇಲ್ಲ ಎಲ್ಲ ಇಲ್ಲಿದ್ದೀವಿ ನಾವು.
ನಾವು ಅದರ ಎದ್ದು ಕೂಲಿ ಮಾಡಬೇಕು. ಅಲ್ಲಿ ನಮ್ಮ ಮೂರು ದಿವಸ ಒಂದು ದಿವಸ ಹೊಲಕ್ಕೆ ಹೋಗಿ ಬಂದು ಮೂರು ದಿವಸ ಮನೆ ಕತ್ತೀನಿ.
ಹಾಂ, ಕೂಲಿ ಮಾಡಕ್ಕೆ ಹೋದ್ರೆ ಇನ್ನೇನು ನಾ ಎರಡು ವಾರ ಆಯಿತು ಅದೇ ನೋವು ಅಂತ ಬಂದು ಮನೆಗೆ ನಾವು.
ವಯಸ್ಸಾಗೋಯ್ತು ನನಗೆ ಅರವತ್ತು ಅರವತ್ತು. ಹ್ಞೂ ಹಿಂಗೆ ಕುಂತದೆ ನಮ್ಮ ಪರಿಸ್ಥಿತಿ.
ಆಸ್ಪತ್ರೆ ಮಾಡೋದು ಕೂಲಿನೇ ಆಸ್ಪತ್ರೆ ಸುರಿದ್ಬಿಟ್ಟಿದ್ದೀವಿ. ಇನ್ನೇನು ನಾವು ಜೀವನ ನಡ್ಸೋದು?
ಇನ್ನೇನು ಮಾಡೋಣ ನಾವು?
ಹ್ಞೂ
ಅದ ನೀವು ವಿಡಿಯೋ ಮಾಡ್ಕೊಂಡೋಗಿ ಡಿ ಸಿ ಆಫೀಸ್ ಕೊಡ್ರಿ. ಡಿ ಸಿ ಆಫೀಸಿನ ಮುಂದೆಗಡೆ ನಾವು ವರ್ಷ ಮೂರು ದಿವಸ ನಾಲ್ಕು ದಿವಸ ಅಲ್ಲೇ ರಾಮನಗರದಲ್ಲಿ ಡಿ ಸಿ ಆಫೀಸ್ ಮುಂದೆ ಧರಣಿ ಹೊಡಿದೀವಿ ಹೊಲ್ಕಾಗಿ.
ಹ್ಞೂ.
ಫಾರೆಸ್ಟ್ನಲ್ಲಿ ಫಾರೆಸ್ಟ್ನಲ್ಲಿ ಯಾವುದೇ ಕಾರಣಕ್ಕೂ ಹೊಲ ಕೊಡಲ್ಲ ಅಂತ ವಾದ ಮಾಡಿದ್ರು. ಫಾರೆಸ್ಟ್ನವರು ವಾದ ಮಾಡಿದ್ರು. ನಾವು ಒಬ್ಬೊಬ್ಬರು ಐವತ್ತು ಸಾವಿರ ಕಟ್ ಮಾಡಿದೀವಿ ಹೊಲ್ಕಾಗಿ ಕೂಲಿ ಮಾಡಿ.
ಮನೆಯೆಲ್ಲ ನೀವೇ ಕಟ್ಟಿಸ್ಕೊಂಡ್ರಾ?
ಮನೆಯಲ್ಲ ನಾವೇ ಕಟ್ಸ್ಕೊಂಡು, ನನ್ನ ತಮ್ಮ ಕಟ್ಸ್ಕೊಟ್ಟ ನನಗೆ ಆಧಾರದ್ರಿಗೆ ದುಡ್ಡೆಲ್ಲ ಅಲ್ಲ, ಅವನ ದುಡ್ಡು ಸ್ವಂತ ದುಡ್ಡು ಹಾಕಿ ನಮ್ಮ ಅಕ್ಕನಿಗೆ ಇರೋಕೆ
ದುಡ್ಡೆಲ್ಲ ನಿಮ್ಮದೇನೆ?
ಅವ್ರು ಬೇರೆ ಕಟ್ಕೊಟ್ಟಿರೋದು, ತಮ್ಮ
ಅಂತ ಜಾಗ ಇರಲಿ ಗೂಡು ಅಂತ
ಹ್ಞೂ ನಿಮಗೆಲ್ಲ?
ಓದ್ಸಿದ್ರಲ್ಲ ಅದು. ನಮ್ಗೆ ಯಾರು ಕಟ್ಕೊಟ್ಟಿಲ್ಲ, ಏನಿಲ್ಲ, ನಾವೇನೆ ನೋಡಿ ಹಿಂಗೆ ಹಾಕೊಂಡಿದ್ದೀವಿ.
ನನ್ನ ತಮ್ಮ ಇಷ್ಟು ಮನೆ ಕಟ್ಸ್ಕೊಟ್ಟವನೆ.
ಕಾಡು ಕಲ್ಲು, ಕಾಡು ಮಣ್ಣು, ಒಂದೊಂದು
ಹ್ಞೂ
ನನಗೆ ಮಾತ್ರ ನನ್ನ ತಮ್ಮ ಕಟ್ಸ್ಕೊಟ್ಟವನೆ, ನಮ್ಮ ಅಕ್ಕ ಇರಲಿ ಚೆನ್ನಾಗಿ ಅಂತ.
ತಾರ್ಪಾಲು. ಹಾಂ, ಒಂದೊಂದು ತಾರ್ಪಾಲು ಹಾಕೊಂಡು ನೋಡಪ್ಪ.
ನಾನು ಇರೋದು ಅಲ್ಲೊಂದು ಹೇಳ್ಬೇಕು, ಇಲ್ಲೊಂದು ಅಲ್ಲಿ ಆಫೀಸ್ ಮುಂದೆ ಒಂದು ಹೇಳ್ಬೇಕು ಅನ್ನೋದಿಲ್ಲ.
ಈ ಕಡೆ ಚಿರತೆ ನುಗ್ಗಿದ್ರು ಒಳಕ್ ನುಗ್ಗತ್ತಾನೆ ಅಲ್ಲಿ. ಹಾಂ,
ನನ್ನ ತಮ್ಮ ಹೋಗಿ ಮೇಷ್ಟ್ರು ಒಂದು ದಿವಸ ಹೋಗಿ ಡಿ ಸಿ ಆಫೀಸ್ನಲ್ಲಿ ವಾದ ಮಾಡವನೆ, ಯಾಕೆ ಹೊಲ ಕೊಡಲ್ಲ, ಯಾಕೆ ಮಾಡಲ್ಲ, ಕುರಿನಿಂಗನ ರೆಡ್ಡಿಗೆ ಏನು ಮಾಡಿದ್ದೀರಾ ಅಂತ ವಾದ ಮಾಡಿದ್ಕೆ ನೀನು ಯಾರು ಕೇಳೋಕ್ಕೆ ಅಂತ ಮೇಷ್ಟ್ರನ್ನ ತಪ್ಪೆ ಮಾಡಿ ಕಳ್ಸವ್ರೆ.
ನೋಡ, ಮಳೆ ಬಂದ್ರೆ ಉಂಟೋಯ್ತವೆ ಮನೆ.
ಅವನಿಗೆ ಮೇಧಾವಲ್ಲಿ ಮಾನಿಷ್ಟಿ ಮಾಡಿ ಕಳ್ಸವ್ರೆ
ಇನ್ನ ನಾವು ಸಂಪಾದನೆ ಮಾಡಿ ಇಟ್ಕೆ ಒಪ್ಕವ ಅಂದ್ರೆ ಇಲ್ಲಿ ದಾರಿ ಇಲ್ಲ,
ಮೇಷ್ಟ್ರು ಅಂತ. ಅಪ್ಪಣ್ಣ ಅಂತ ಹೋಗಿ ಡಿ ಸಿ ಆಫೀಸ್ನಲ್ಲಿ ವಾದ ಮಾಡಿದಾಗ ಅವ್ರಿಗೆ
ಹ್ಞೂ.
ರೋಡ್ಗಳಿಲ್ಲ.
ಮಾನಿಷ್ಟಿ ಮಾಡಿ ಕಳ್ಸವ್ರೆ ಡಿ ಸಿ ಆಫೀಸ್ನವರು.